ನಮಸ್ತೆ, ನಮಸ್ಕಾರ, ಮತ್ತೊಮ್ಮೆ ಎಲ್ರಿಗೂ ಕೆ ಎಸ್ ಕೆ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಹಂಪಿಯಲ್ಲಿ ನಮ್ಮ ಎರಡನೇ ದಿನದ ಪಯಣ ಶುರು. ಮೊದಲು ಟಿಫಿನ್ ಮಾಡಿಕೊಂಡು ಮತ್ತೆ ನಮ್ಮ ರಿಕ್ಷಾ ಅಂಕಲನ್ನು ಕರೆದ್ವಿ ನಾವು. ನೋಡಿ, ನಾ ಪುಲಾವ್ ತಗೊಂಡೆ, ಮತ್ತೆ ನಮ್ಮ ಬಾಯ್ ಬಿಸಿಬೇಳೆ ಬಾತ್ನ ತಗೊಂಡ್ರು. ಇವತ್ತು ಎರಡನೇ ದಿನ. ಅಣ್ಣ, ಎಲ್ಲಿಗೆಲ್ಲ ಹೋಗ್ತಿದ್ದೀವಿ ನಾವು? ಹಾ.
ಎರಡ್ ಸಾವಿರ ರೂಪಾಯಿ ಕೋಳಿ ತಗೊಂತಾರೆ. ಎರಡ್ ಸಾವಿರ ಕೋಳಿ ತಗೊಂಡ್ಬಿಟ್ಟು ಇನ್ನೂರ ಇನ್ನೂರು ರೂಪಾಯಿದು ಇಪ್ಪತ್ತು ಟೋಕನ್ ಹಾಕ್ತಾರೆ. ಎರಡ್ ಸಾವಿರ ಲಾಭ ಅವ್ರಿಗೆ ಆಯ್ತಲ್ಲ. ಇಪ್ಪತ್ತು ನಾಲ್ಕು ಸಾವಿರ ಟೋಕನ್ ಆಗುತ್ತೆ, ನಾಲ್ಕು ಸಾವಿರ ದುಡ್ಡು ಆಗುತ್ತೆ. ಒಂದ ಕ್ಯಾಶ್ ಪ್ರೈಸ್ ತಗೋಬಹುದು, ಎರಡ್ ಸಾವಿರ ಇಲ್ಲ ಕೋಳಿ ತಗೋಬಹುದು. ಇನ್ನಕ್ಕೆ ಎರಡ್ ಸಾವಿರ ಲಾಭ ಮಾಡ್ತಾರೆ. ನೋಡಿ ಬರುವ ಬಾಯ್. ಹಾ ಹಾ.
ನೋಡಿ, ನಮ್ಮ ಬಾಯಿ ಕೋಳಿ ನೋಡ್ಕೊಂಡ್ ಬರಕ್ ಹೋಗ್ತಾ ಇದ್ದಾನೆ. ಬಂದ್ ಬಂದ್. ಅಚಾನಕ್ ಆಗಿ ನಮ್ಮ ಅರೇಬಿಯನ್ ಸಿಯಲ್ಲಿ ಒಂದು ಸೈಕ್ಲೋನ್ ಆಗಿತ್ತು, ಮತ್ತೆ ವೆದರ್ ತುಂಬಾನೇ ಕೋಲ್ಡ್ ಆಗ್ಬಿಟ್ಟಿತ್ತು ಇಲ್ಲಿ. ಹಂಗೆ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತು. ಇಲ್ಲಿ ನೋಡಿ ಸ್ನೇಹಿತರೆ, ಆ ಬೆಟ್ಟದ ಮೇಲೆ ಒಂದೆರಡು ಮಂಟಪಗಳು ಕಾಣಿಸ್ತಾ ಇದೆ ನೋಡಿ. ಆ ಕಲ್ಲತ್ರ ಒಂದು ಸಣ್ಣದು, ಮತ್ತೆ ಈಚೆ ಒಂದು ದೊಡ್ಡದಾಗಿದೆ ನೋಡಿ. ಈಗಾಗಲೇ ಹೇಳಿದ್ದೆ ನಿಮ್ಗೆ, ನಾವು ಹೋಗ್ತಿರುವ ಮೊದಲನೇ ಸ್ಥಳ ಇವತ್ತು ವಿರೂಪಾಕ್ಷ ದೇವಾಲಯ. ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ನಮಗೊಂದು ದೃಶ್ಯ ಕಂಡು ಬಂತು ಸ್ನೇಹಿತರೆ. ನೋಡಿ, ಇಲ್ಲಿ ಎಷ್ಟು ಕಟ್ಟಡಗಳಿದೆ ಅಂತ ನೋಡಿ. ಎಲ್ಲ ಕಟ್ಟಡಗಳು ಕೂಡ ಅರ್ಧ ಅರ್ಧ ಒಡೆದೋಗಿದೆ. ಇಲ್ಲಿ ನೋಡಿ, ದೊಡ್ಡದಾಗಿ ಒಂದು ಮಂಟಪ ಇದೆ, ಎಲ್ಲ ಕಟ್ ಕಟ್ ತುಂಡು ತುಂಡಾಗಿದೆ ಸೈಡಲ್ಲೆಲ್ಲ. ಇಲ್ಲಿ ಸಣ್ಣ ಸಣ್ಣದಿದೆ. ಎಲ್ಲ ಕಟ್ಟಡಗಳು ಒಡೆದೋದ ಕಾರಣದಿಂದಾಗಿ ಹಂಪಿಗೆ ಒಂದು ಹೆಸರು ಕೂಡ ಬಂದಿದೆ. ಹಂಪಿಯನ್ನು the city of ruins ಅಂತ ಕೂಡ ಕರೀತಾರೆ. ಕೊನೆಗೂ ವಿರೂಪಾಕ್ಷ ದೇವಾಲಯದ ಕಡೆಗೆ ಬಂದ್ವಿ. ಅದರ ಗರ್ಭಗುಡಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಅಂತ. ಒಂದು ಕಿಲೋಮೀಟರ್ ದೂರದಲ್ಲಿ ಇದ್ದೀವಿ ನಾವು, ಆದ್ರೂ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ ಉದ್ದಕ್ಕೆ.
ಲವರ್ಸ್ ಮಂಗ, ಲವರ್ಸ್ ಮಂಗಗಳಲ್ಲಿದ್ದಾರೆ ನೋಡಿ. ಮಂಗಗಳು ಕಮಿಟ್ ಆಗಿದೆ, ನಾವೇ ಸಿಂಗಲ್.
ನೋಡಿ, ಏನೋ ಮಾತಾಡ್ತಾರೆ, ಹೇಳಿ ಬಾಯ್.
ಮಂಗಗಳು ಸಹ ಕಮಿಟೆಡ್ ಆಗಿದೆ, ನಾವೇ ಸಿಂಗಲ್ ಅಂತ.
ಎಷ್ಟಿದೆ ಗುರು.
ಎಲ್ಲರೂ ಕಪಲ್ಸ್ ಕಪಲ್ಸ್ ಒಟ್ಟಿಗೆ ಕೂತಿದ್ದಾರೆ.
ದೇವಸ್ಥಾನದ ಪಕ್ಕನೇ ಚಪ್ಪಲಿ ಇಡಕ್ಕೆ ಒಂದು ಜಾಗ ಕೊಟ್ಟಿದ್ದಾರೆ.
ನೋಡಿ, ನಮ್ಮ ಬಾಯ್ ಒಂದು ಬುಕ್ ತಗೊಂಡ್ರೆ, ಯಾವ್ದು ಬಾಯ್ ಬುಕ್ಕು? ಹಂಪಿ ವಿಜಯನಗರ ಸಾಮ್ರಾಜ್ಯದ ಇಡೀ ಚರಿತ್ರೆ ಇದೆ ಅಂತೆ. ನೂರು ರೂಪಾಯಿ.
ಇಲ್ಲಿ ನೋಡಿ ಸ್ನೇಹಿತರೆ, ಗೈಡ್ಸ್ ಅವರು ಈ ದೇವಸ್ಥಾನದ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದಾರೆ ಜನರಿಗೆ. ಹಂಪಿಗೆ ಬರೋಕ್ಕೂ ಮುಂಚೆನೆ ದೊಡ್ಡವರೊಂದು ಮಾತು ಹೇಳಿದ್ರು, ನೀವು ಹಂಪಿ ನೋಡೋದಾದ್ರೆ ಮೊದಲು ಗೈಡ್ಸನ್ನು ತಗೊಂಡೇ ಹೋಗಿ ಅಂತ. ಆ ಮಾತು ಈಗ ನಿಜ ಅಂತ ಗೊತ್ತಾಗ್ತಿದೆ. ಯಾಕಂದರೆ ಇಲ್ಲಿ ತಿಳ್ಕೊಳಕ್ಕೆ ತುಂಬಾ ಇದೆ.
ಬನ್ನಿ ಸ್ನೇಹಿತರೆ, ಇವಾಗ ವಿರೂಪಾಕ್ಷ ಟೆಂಪಲ್ ಒಳಗಡೆ ಹೋಗೋಣ.
ವಿರೂಪಾಕ್ಷ ದೇವಾಲಯದ ಬಗ್ಗೆ ಹೇಳಕ್ಕೆ ತುಂಬಾ ಇದೆ. ಮೊದಲನೇದಾಗಿ ವಿರೂಪಾಕ್ಷ ದೇವಾಲಯ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ನಮ್ಮ ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿದೆ. ಇದು ಏಳನೇ ಶತಮಾನದಲ್ಲಿ ನಿರ್ಮಾಣವಾದ ಮಹಾಶಿವನ ದೇವಾಲಯ ಹಾಗೂ ಈ ದೇವಾಲಯ ತುಂಗಾ ನದಿಯ ದಡದಲ್ಲಿದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ಅಥವಾ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಎಂದು ಕರೆಯಲ್ಪಡುವ ಪರಂಪರೆಯ ತಾಣವಾಗಿದೆ. ಒಳಗೆ ಹೋಗ್ತಲೇ ಒಂದು ಅದ್ಭುತ ವಾತಾವರಣ ಕಂಡು ಬಂತು. ಫುಲ್ಲು ಜನರು ತುಂಬ್ಕೊಂಡ್ಬಿಟ್ಟಿದ್ದಾರೆ. ನಾವು ಬಂದಿದ್ದ ದಿನ ಸಂಡೇ. ಒಳಗಡೆಯಿಂದ ನಿಮಗೆ ಗರ್ಭಗುಡಿಯ ದೃಶ್ಯವನ್ನು ತೋರಿಸ್ತೀನಿ, ಸಖತ್ತಾಗಿದೆ ನೋಡಿ. ಈ ದೇವಾಲಯವನ್ನು ಯಾರು ಕಟ್ಟಿಸಿದ್ದಪ್ಪ ಅಂತ ಕೇಳಿದ್ರೆ, ಈ ದೇವಾಲಯವನ್ನು ಪ್ರೌಢದೇವರಾಯ ಎಂಬ ವಿಜಯನಗರ ಸಾಮ್ರಾಜ್ಯದ ದೊರೆ ನಿರ್ಮಾಣ ಮಾಡಿದ್ದು. ಈ ದೇವಾಲಯವು ಹಂಪಿಯಲ್ಲಿರುವ ಮುಖ್ಯ ತೀರ್ಥಯಾತ್ರಾ ಕೇಂದ್ರವಾಗಿದೆ. ಎಲ್ಲ ಕಡೆನೂ ಕೂಡ ಮಂಟಪಗಳೇ ಜಾಸ್ತಿ ಗುರು ಇಲ್ಲಿ. ಇಲ್ಲೊಂದು ಪಾರಿವಾಳದ ಗುಂಪು ಕೂತಿದೆ ನೋಡಿ. ಅಯ್ಯೋ, ಆರೋಯ್ತಲ್ಲ. ಹಾಗೆ ಸ್ವಲ್ಪ ಈಚೆ ನೋಡ್ತಾ ಕಲ್ಲಲ್ಲಿ ಕೆತ್ತನೆ ಮಾಡಿದ ಅದ್ಭುತವಾದ ಸಣ್ಣ ಸಣ್ಣ ವಿಗ್ರಹಗಳು ಇಟ್ಟಿದ್ವು. ಭಾನುವಾರ ಆಗಿದ್ರಿಂದ ತುಂಬಾ ಜನರಿದ್ದರು. ಒಳಗಡೆ ನೋಡಿ ಕ್ಯೂ ಇದೆ ಅಲ್ಲಿ. ಶತಮಾನಗಳಿಂದಲೂ ಕೂಡ ಅತ್ಯಂತ ಒಂದು ಪವಿತ್ರವಾದ ದೇವಾಲಯ ಎಂದು ಪರಿಗಣಿಸಲ್ಪಡುವ ಈ ದೇವಾಲಯ ಈಗಲೂ ಸಹ ಅಖಂಡವಾಗಿ ಪೂಜೆಯಲ್ಲಿ ಬಳಸಲಾಗುತ್ತಿದೆ. ಆಗಲೇ ಹೇಳಿದ್ದೆ ನಿಮಗೆ, ತುಂಬಾ ಜನರಿದ್ದಾರೆ, ಯಾಕಂದರೆ ಸಂಡೇ. ಸೊ ಬೇರೆ ಬೇರೆ ಊರಿಂದಲೂ ಬರ್ತಾರೆ ಜನರು. ಈ ರಶ್ ಮಧ್ಯದಲ್ಲಿ ವಿಡಿಯೋ ಶೂಟಿಂಗ್ ಮಾಡಿದ್ರೆ ಗುರು ನನ್ನ ಮೊಬೈಲ್ ಕತೆ ಅಷ್ಟೇ. ಸೊ ನಾವು ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬಂದ್ವಿ. ರೈಟ್ ಸೈಡಲ್ಲಿ ಒಂದು ಸ್ಟೆಪ್ಸ್ ಕಾಣ್ತಿದ್ಯಾ, ಅಲ್ಲಿ ಜನರು ಇಳ್ಕೊಳ್ತಿದ್ದಾರೆ ನೋಡಿ. ಅಲ್ಲಿ ಕೆಳಗಡೆನೂ ಇನ್ನೂ ಕೂಡ ದೇವಸ್ಥಾನಗಳಿದೆ, ಅಲ್ಲಿಗೂ ಹೋಗೋಣ ಅಂತ ಹೊರಟ್ವಿ. ಇಲ್ಲೊಂದು ಲಿಪಿ ಸಿಕ್ತು ನೋಡಿ, ಹಳೆಗನ್ನಡ ಲಿಪಿ ಅನಿಸುತ್ತೆ.
ಈ ಕೆರೆ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಹಾಗೂ ಕ್ಲೀನಾಗಿದೆ ತುಂಬಾನೇ.
ಕಾಣುತ್ತಾ ಕಾಣ್ತಾ ಇಲ್ಲ.
ಅದೇ ಥರ ಪಾಚಿ ಕಟ್ಕೊಂಡಿದ್ರಿಂದ ಗ್ರೀನ್ ಆಗೂ ಇದೆ ಕೆರೆ. ಅದೇ ಥರ ಒಂದು ಐದು ಹತ್ತು ನಿಮಿಷ ಮಾತಾಡ್ಕೊಂಡು ಇಲ್ಲಿ ಕಳೆದ್ವಿ. ಮತ್ತು ನಮ್ಮ ರಿಕ್ಷಾ ಅಂಕಲ್ಗೂ ಫೋನ್ ಹಾಕಿದ್ವಿ, ಯಾವ ಕಡೆಯಿಂದ ಅವ್ರನ್ನ ಸಿಗಬೇಕು ಅಂತ. ಆ ಕೆರೆ ಹತ್ರನೇ ನಾಗದೇವರ ವಿಗ್ರಹಗಳು ಇದ್ವು. ಹಾಗೂ ಕೆರೆ ಎಂಟ್ರೆನ್ಸ್ ನೋಡಿ, ಗೇಟ್ ಒಡೆದೋಗ್ಬಿಟ್ಟಿದೆ. ಅದೇ ಥರ ಸುಮಾರಿಷ್ಟು ಅರ್ಧ ಅರ್ಧ ತುಂಡಾದ ಕಟ್ಟಡಗಳು ಈಚೆನೂ ಇದ್ವು. ಇವಾಗ ನಿಮಗೆ ವಿರೂಪಾಕ್ಷ ದೇವಾಲಯದ್ದು ಇಡೀ ವ್ಯೂನ ತೋರಿಸ್ಬಿಡ್ತೀನಿ. ಒಂದು ಗರ್ಭಗುಡಿ ಅಲ್ಲಿದೆ ನೋಡಿ, ಈಚೆ ಇನ್ನೊಂದು ಗರ್ಭಗುಡಿ ಇದೆ. ಇದು ಫುಲ್ ಪ್ಯಾನರೋಮಾದಲ್ಲಿ ತೆಗೆದಿದ್ದು, ಫುಲ್ ವ್ಯೂ ಹಿಂಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬೋರ್ಡ್ ಕೊಟ್ಟಿದ್ದಾರೆ. ಇದು ವಿಜಯನಗರ ಸಾಮ್ರಾಜ್ಯದ ಒಡೆಯರ ಹೆಸರುಗಳು. ಮೊದಲಿನಿಂದ ಕೊನೆಯ ತನಕ ಈ ಸಾಮ್ರಾಜ್ಯವನ್ನು ಆಳಿದ ದೊರೆಗಳ ಹೆಸರುಗಳಿಲ್ಲಿದೆ. ನಿಮಗೆ ಈಗಾಗಲೇ ಹೇಳಿದೆ ಸ್ನೇಹಿತರೆ, ವಿರೂಪಾಕ್ಷ ದೇವಾಲಯ ತುಂಗಾ ನದಿಯ ದಡದಲ್ಲಿದೆ ಅಂತ. ನೋಡಿ ತುಂಗಾ ನದಿ. ಇದೊಂದು ದೃಶ್ಯ ನೋಡಿ ಸ್ನೇಹಿತರೆ, ಕಲ್ಬಂಡೆ ಮೇಲೆ ನಂದಿನ ಎಷ್ಟು ಸಖತ್ತಾಗಿ ಕೆತ್ತಿದ್ದಾರೆ ಅಂತ. ಹಾಗೆ ಮುಂದೆ ಹೋಗೋಣ.
ಅಲ್ಲಿ ನೋಡಿ, ಒಂದು ಆನೆನ ಸ್ನಾನ ಮಾಡಿಸ್ತಿದ್ದಾರೆ.
ಇವನು ಮಲ್ಕೊಂಡಿರೋ ಸ್ಟೈಲ್ ನೋಡಿ ಸ್ನೇಹಿತರೆ. ಅಲ್ಲಿ ಪಕ್ಕದಲ್ಲೇ ಒಂದು ಲಿಂಗ ಕೂಡ ಇದೆ, ನೀರಲ್ಲಿ ಆಟ ಆಡ್ತಾ ಇದೆ ಆನೆ. ನೋಡಿ ನಮ್ಮ ಗಜಾಬಾಯಿ ಬರ್ತಿದ್ದಾರೆ,
ಸ್ಟೆಪ್ ಹತ್ತೋದು.
ಸ್ಟೆಪ್ ಹತ್ತಾ ಇದೆ ನೋಡಿ. ಸ್ಟೆಪ್ ಹತ್ತೋ ಸ್ಟೈಲ್ ನೋಡಿ ಅದು.
ಹ್ಮ್ ಸಾಂಬಾರ್ ಕೂರ್ತೀರಾ ಅದ್ರ ಮೇಲೆ?
ಹಾ ಬೇಡಪ್ಪ,
ಕೂರ್ತೀರಾ? ಪಾಪ ಸುಸ್ತಾಗ್ತಾ ಇದೆ ಅದು.
ಅದ್ರ ಸ್ನಾನ ಇನ್ನೂ ಕರೆಕ್ಟ್ ಆಗಿರ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಮೂಡಿಲ್ಲ ಹೋಗ್ಬೇಕು. ಹಂಗೆ ಆನೆನ ನೋಡ್ಕೊಂಡು ಈಚೆ ಬರಬೇಕಾದ್ರೆ ಅಲ್ಲಿ ಒಂದು ದೊಡ್ಡದಾದ ಎತ್ತು ಕೂತಿತ್ತು. ಇದೇ ಥರ ಈಚೆ ಹಸು ಹಾಗೂ ಅದ್ರ ಕರುಗಳು ಸಹ ಇದ್ವು. ಏನೋ ಫ್ಯಾಮಿಲಿ ಅನಿಸುತ್ತೆ, ಮೋಸ್ಟ್ಲಿ ಟೂರಿಗೆ ಬಂದಿದ್ದಾರೆ ಅವರು ಕೂಡ. ಮತ್ತೆ ನಾವು ಎಲ್ಲಿಗಪ್ಪ ಹೋದ್ವಿ ಅಂದರೆ ವಿರೂಪಾಕ್ಷ ದೇವಾಲಯದ ಹತ್ರ ಆವಾಗಲೇ ನಿಮಗೊಂದು ಬೆಟ್ಟದ ಸೀನ್ರಿನ ತೋರಿಸಿದ್ದೆ, ಅದನ್ನು ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ನೋಡಿ ಸ್ಕೂಲ್ ಮಕ್ಕಳೆಲ್ಲ ಟ್ರಿಪ್ಪಿಗೆ ಬಂದ್ಬಿಟ್ಟಿದ್ದಾರೆ ಗುರು ಹಂಪಿಗೆ. ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಕರ್ಕೊಂಡು ಹೋಗಿದ್ರು ಹಂಪಿಗೆಲ್ಲ.
ಇದ್ಯಾವ ಜಾಗಪ್ಪ ಅಂತ ಕೇಳಿದ್ರೆ ನೀವು ಕಡಲೆಕಾಳು ಗಣೇಶ ದೇವಸ್ಥಾನ ಕೇಳಿರ್ಬೋದು, ಅದೇ ಜಾಗ ಇದು. ಬನ್ನಿ, ಜಾಗ ಹೆಂಗಿದೆ, ಏನೇನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಆವಾಗಲೇ ವಿರೂಪಾಕ್ಷ ದೇವಾಲಯಕ್ಕೆ ಹೋಗಿದ್ವಿ, ಅಲ್ಲಿ ಕೂಡ ಒಂದು ಮಂಟಪ ಇತ್ತು ನೋಡಿ, ಇದೇ ಥರ. ಬಟ್ ಈ ಮಂಟಪ ತುಂಬಾ ದೊಡ್ಡದಾಗಿದೆ ಅದಕ್ಕಿಂತ. ಅಲ್ಲಿಗೆ ಮತ್ತೆ ಹೋಗೋಣ. ಇವಾಗ ಮೊದಲು ಇಲ್ಲಿ ಕಡಲೆಕಾಳು ಗಣೇಶ ದೇವಸ್ಥಾನಕ್ಕೆ ಹೋಗಿ ಬರೋಣ. ಈ ಜಾಗದ್ದು ಅಥವಾ ಈ ಬೆಟ್ಟದ ಹೆಸರು ಬಂದ್ಬಿಟ್ಟು ಹೇಮಕೂಟ ಬೆಟ್ಟ ಅಂತ ಕರೀತಾರೆ. ಇಲ್ಲಿರೋ ಗಣೇಶನ ಪ್ರತಿಮೆ ಇದೆ ಅಲ್ಲ, ಅದು ಹದಿನೈದು ಫೀಟ್ ಉದ್ದ ಇದೆ. ಹಾಗೂ ಇಲ್ಲಿರೋ ಗಣೇಶನಿಗೆ ಕಡಲೆಕಾಳು ಗಣೇಶ ಎಂದು ಯಾಕೆ ಕರೀತಾರೆ ಅಂತ ಗೊತ್ತಾ ಸ್ನೇಹಿತರೆ? ಯಾಕಂದರೆ ಇಲ್ಲಿ ಗಣಪತಿಯನ್ನು ಕೆತ್ತನೆ ಮಾಡಬೇಕಾದ್ರೆ ದೇವರ ಉದರ ಅಥವಾ ಹೊಟ್ಟೆ ಕಡಲೆಕಾಲಿನ ಆಕಾರದಲ್ಲಿ ಇವರು ಕೆತ್ತಿದ್ದಾರೆ. ಹಾಗಾಗಿ ಕಡಲೆಕಾಳು ಗಣೇಶ ಎಂದು ಈ ಪ್ರತಿಮೆಯನ್ನು ಕರೀತಾರೆ. ಮತ್ತು ಇದು ಹಂಪಿಯಲ್ಲಿರೋ ಅತ್ಯಂತ ದೊಡ್ಡ ಏಕಶಿಲಾ ವಿಗ್ರಹವಾಗಿದೆ. ನಿಮಗೆ ಆವಾಗಲೇ ಹೇಳಿದ್ದೆ ಮಂಟಪ ತೋರಿಸ್ತೀನಂತ. ನೋಡಿ, ಒಂದು ಸೈಡ್ ತುಂಡಾಗ್ಬಿಟ್ಟಿದೆ, ಇನ್ನೊಂದು ಸೈಡು ಸ್ವಲ್ಪ ಸರಿ ಇದೆ.
ಗುಹೆ ತರ ಇದೆ.
ಅಲ್ಲ,
ಹಾವಿದೆ ಬಾಯ್.
ಹೌದು, ಹಾವಿನ ಥರಾನೇ ಇದೆ ಗುರು ಅದು.
ಹೋಲ್.
ಇಲ್ಲಿ ಯಾರೋ ಹಲೋ ಹಲೋ ಹೇಳ್ತಿದ್ರು ಗುರು, ನಾವು ಸುಮ್ಮನೆ ಟಾಂಗ್ ಕೊಟ್ವಿ. ಹಾ,
ಕಮಲಿ.
ಇವಾಗ ಇದು ಯಾವ ಜಾಗಪ್ಪ ಅಂತ ಕೇಳಿದ್ರೆ ಇದು ಹೇಮಕೂಟ ಬೆಟ್ಟ ಅಂತ ನೋಡಿ. ಇದು ಅದರ ಗೇಟ್ ವೇ ಅಥವಾ ದ್ವಾರ. ಇದ್ರ ಬಗ್ಗೆ ಹೇಳಕ್ ತುಂಬಾನೇ ಇದೆ. ಆ, ಇವಾಗ ಎಲ್ಲಿಂದ ಶುರು ಮಾಡೋಣ ಅಂದ್ರೆ, ಇತಿಹಾಸ ಅಥವಾ ಪುರಾಣಗಳ ಪ್ರಕಾರ ಶಿವ ಹಾಗೂ ಪಾರ್ವತಿ ದೇವಿಯ ಸಂಗಮ ಇದೇ ಬೆಟ್ಟದ ಮೇಲೆ ಆಗಿದ್ದು ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ. ಅದೇ ತರ ಇನ್ನೊಂದು ನಂಬಿಕೆ ಏನಪ್ಪಾ ಅಂತ ಕೇಳಿದ್ರೆ, ಪಾರ್ವತಿ ದೇವಿ ಅಥವಾ ಪಂಪಾದೇವಿ ಇದೇ ಬೆಟ್ಟದಲ್ಲಿ ತಪಸ್ಸು ಮಾಡಿ ಮಹಾಶಿವನನ್ನು ಕುಟುಂಬಸ್ಥರನ್ನಾಗಿ ಮಾಡಿದ್ದು ಅನ್ನೋ ನಂಬಿಕೆ ಕೂಡ ಇದೆ ಅಂತೆ. ಇದೇ ಪುರಾಣದ ಕಥೆಗಳಿಂದ ಸ್ಫೂರ್ತಿಗೊಂಡು ವಿರೂಪಾಕ್ಷ ದೇವಾಲಯವನ್ನು ಮಹಾಶಿವ ಹಾಗೂ ಪಂಪಾದೇವಿಗೆ ಅರ್ಪಣೆ ರೂಪದಲ್ಲಿ ನಿರ್ಮಿಸಿದ್ದು ಅಂತ ಕೂಡ ಹೇಳ್ತಾರೆ. ಇವಾಗ ಟಾಪಿಕ್ ಚೇಂಜ್ ಮಾಡೋದು ಬೇಡ, ವಾಪಸ್ ಬರೋಣ ನಾವು ಹೇಮಕೂಟ ಬೆಟ್ಟದ ಕಡೆಗೆ. ಹೇಮಕೂಟ ಈ ಶಬ್ದದ ಅರ್ಥ ಏನು ಗೊತ್ತಾ ಸ್ನೇಹಿತರೆ? ಹೇಮ ಅಂದರೆ ಬಂಗಾರ ಅಥವಾ ಚಿನ್ನ ಮತ್ತು ಕೂಟ ಎಂದರೆ ಪರ್ವತ ಅಥವಾ ಬೆಟ್ಟ. ಈ ಬೆಟ್ಟದ ಮೇಲೆ ಸ್ವಾಮಿ ವಿರೂಪಾಕ್ಷ ಪಂಪಾದೇವಿಯನ್ನು ಮದುವೆಯಾಗಿದ್ದು ಅನ್ನೋ ನಂಬಿಕೆ ಕೂಡ ಇದೆ. ಹಾಗೂ ಅವರ ಮದುವೆಯ ಸಮಾರಂಭದಲ್ಲಿ ದೇವಿ ದೇವತೆಗಳು ಬಂಗಾರದ ಮಳೆಯನ್ನು ಸುರಿಸಿದ್ದರಂತೆ ಈ ಬೆಟ್ಟದ ಮೇಲೆ. ಹಾಗಾಗಿ ಈ ಬೆಟ್ಟಕ್ಕೆ ಹೇಮಕೂಟ ಬೆಟ್ಟ ಎಂಬ ಹೆಸರು ಬಂತು ಅಂತ ಇತಿಹಾಸಗಳು ಹೇಳ್ತವೆ.
ಈ ಬೆಟ್ಟದ ಮೂರು ಸುತ್ತಲೂ ಕೂಡ ಬರೋಬ್ಬರಿ ಕೋಟೆಯ ನಿರ್ಮಾಣವಾಗಿದೆ. ಸುಮಾರು ಮೂವತ್ತು ದೇವಸ್ಥಾನಗಳು ಇದಾವಂತೆ ಇಲ್ಲಿ. ಹಾಗೂ ಇಲ್ಲಿರುವ ಎಲ್ಲ ದೇವಸ್ಥಾನಗಳು ಕೂಡ ಹಂಪಿಯ ಅತ್ಯಂತ ಪುರಾತನ ದೇವಾಲಯಗಳಾಗಿವೆ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮ್ಮ ರಿಕ್ಷಾ ಅಂಕಲಿಗೆ ಕಾಯ್ತಾ ಇದ್ವಿ ಇಲ್ಲಿ. ಹಂಪಿಗೆ ಬಂದು ತೆಪ್ಪ ಅಥವಾ ಬೋಟ್ ರೈಡ್ ಮಾಡದೆ ಹೋದ್ರೆ ಏನು ಯೂಸ್ ಗುರು? ಸೊ ನಮ್ಮ ರಿಕ್ಷಾ ಅಂಕಲು ಬೋಟ್ ರೈಡ್ ಮಾಡ್ಸಕ್ಕಂತ ಕರ್ಕೊಂಬಂದ್ವಿ.
ಮದುವೆ ಆಗ್ಲಿ ಅಲ್ಲೇ ಇರೋ, ಏನೋ ಅರ್ಜೆಂಟು, ಮದುವೆ ಆಗ್ಲಿ ಮೊದ್ಲು.
ನಡಿಯಕ್ಕೊಂದು ಸ್ವಲ್ಪ ದೂರ ಇತ್ತು. ಅದೇ ತರ ಅಲ್ಲಿ ಎರಡು ದೇವಸ್ಥಾನ ಕೂಡ ಇದೆ ಅಂತ ಹೇಳಿದ್ರು ನಮ್ಮ ರಿಕ್ಷಾ ಅಂಕಲ್. ಒಂದು ಆಂಜನೇಯ ಸ್ವಾಮಿದು, ಮತ್ತೊಂದು ಯಾವ್ದು ದೇವ್ರದು ಅಂತ ನೋಡೋಣ. ಅಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಇದೊಂದು ಸೈಕ್ ಸೀನ್ರಿ ಸಿಕ್ತು ಗುರು. ನೋಡಿ ಎಂಥ ದೃಶ್ಯ ಗುರು, ಫುಲ್ಲು ಮೋಡ ಕವಿದ ವಾತಾವರಣ, ಮತ್ತೆ ಕೆಳಗಡೆ ತುಂಗಾ ನದಿ ನೋಡಿ. ಇವಾಗ ಇಲ್ಲೇ ನಾವು ತೆಪ್ಪ ಅಥವಾ ಬೋಟ್ನ ರೈಡ್ ಮಾಡೋದು. ಬನ್ನಿ ಸ್ನೇಹಿತರೆ ಹೋಗೋಣ.
ಆ ಮಠ
ಹಾ, ಅಲ್ಲಿ ರಾಜ ಇರ್ತಿದ್ರಂತೆ. ಅವ್ರದ್ದು ದಾರಿ ಅಂತೆ ಹಳೇದು. ಇಲ್ಲಿಂದ ಇಲ್ಲಿ ವಿರೂಪಾಕ್ಷ ಟೆಂಪಲ್ ಬರ್ಬೇಕಾದ್ರೆ ಪೂಜೆ ಮಾಡೋದು.
ಕೊನೆಗೂ ದೇವಸ್ಥಾನದ ಕಡೆಗೆ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಮೇಲ್ಗಡೆ ಇನ್ನೊಂದು ಜಾಗ ಇತ್ತು, ಗುಡಿ ಏನೋ ಇತ್ತು.
ಇನ್ನು ಮೇಲೆ ಹೋಗ್ಬೋದು ನೋಡಿ. ಇಲ್ಲೂ ಒಂದು ಗುಡಿ ಇದೆ, ಇಲ್ಲೂ ಒಂದು ಗುಡಿ ಇದೆ ನೋಡು.
ಅದೇ ದೇವಸ್ಥಾನ
ಇಲ್ಲೊಂದು ಸಣ್ಣ ಗುಹೆ ತರ ಇದೆ.
ತೆಪ್ಪನ ರೈಡ್ ಮಾಡೋಕ್ಕೆ ನಿಮಗೆ ಐನೂರು ರೂಪಾಯಿ ತಗೊಳ್ತಾರೆ ಒಬ್ಬರಿಗೆ. ಸೊ ಒಂದು ಸಾವಿರ ಕೊಟ್ವಿ ಗುರು. ಅದರಲ್ಲೂ ಬೇರೆ ಬೇರೆ ಸ್ಕೀಮೆಲ್ಲ ಹೇಳಿದ್ರಪ್ಪ. ಎಲ್ಲೋ ಆಚೆ ಇನ್ನೊಂದು ಜಾಗ ಇದೆ ಅಂತೆ, ಅಲ್ಲೂ ಕರ್ಕೊಂಡು ಹೋಗ್ತಾರಂತೆ. ಬಟ್ ನಮಗೆ ಅರ್ಧ ಗಂಟೆದು ರೈಡ್ ಸಾಕು ಅಂದ್ವಿ. ಇಲ್ಲಿಂದ ನದಿದು ಎಂಡ್ವರೆಗೂ ಕರ್ಕೊಂಡೋಗಿ ಏನೋ ತಿರುಗಿಸ್ತೀನಿ ಅಂತೆಲ್ಲ ಹೇಳಿದ್ರಪ್ಪ. ನೋಡೋಣ ಏನೆಲ್ಲ ಅಂತ. ಹಂಗೆ ಕೂತ್ವಿ ಗುರು ತೆಪ್ಪದಲ್ಲಿ. ಲೈಫ್ ಜಾಕೆಟ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ ನಮ್ಮ ಬಾಯ್ ಒಂದು ಒಳ್ಳೆ ಟೈಮಲ್ಲಿ ಒಳ್ಳೆ ಜೋಕ್ ಹೇಳ್ತಿದ್ದಾರೆ, ಭಯ ಆಗ್ತಿದೆ ಅಂತ ಅವರಿಗೆ. ಬಾಯಿಗೆ ಸ್ವಿಮ್ಮಿಂಗ್ ಬರ್ತದೆ ಆದ್ರೂ ಭಯ ಆಗ್ತದಂತ ಹೇಳ್ತಿದ್ದಾರೆ. ನಾವು ಇಲ್ಲಿ ಖಾಲಿ ಲೈಫ್ ಜಾಕೆಟ್ನ ನಂಬ್ಕೊಂಡು ಕೂತಿದೀವಿ ಗುರು, ನಮ್ಗೆ ಎಷ್ಟು ಭಯ ಆಗ್ಬಾರ್ದು. ನಮ್ಮ ಈ ದೋಣಿ ಅಥವಾ ತೆಪ್ಪನ ಓಡಿಸೋ ಅಂಬಿಗ ಒಂದು ಮಾತು ಹೇಳಿದ್ರು, ಈ ತೆಪ್ಪ ಇದೆ ಅಲ್ಲ, ಇದನ್ನ ಫುಲ್ಲು ಬಿದಿರು ಅಥವಾ ಬ್ಯಾಂಬೂ ಅಲ್ಲಿ ಕಟ್ಸಿದ್ದಾರೆ. ಹಾಗೂ ಇದು ಕಟ್ಸ್ಬೇಕಾದ್ರೆ ಕೆಳಗಡೆ ಟಾರು ಅಥವಾ ಡಾಮರ್ ಕೂಡ ಉಪಯೋಗ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾಕಂದ್ರೆ ಟಾರು ಅಥವಾ ಡ್ಯಾಮರ್ ಉಪಯೋಗ ಮಾಡೋದ್ರಿಂದ ನಿಮಗೆ ತೆಪ್ಪದಲ್ಲಿ ನೀರು ಹೋಗಲ್ಲ ಅಷ್ಟು ಸುಲಭವಾಗಿ ಅಂತ ಹೇಳಿದ್ರು ಅವರು. ಅದೇ ಥರ ಸೇಫ್ಟಿಗಂತ ನಮಗೆ ಲೈಫ್ ಜಾಕೆಟ್ ಕೂಡ ಕೊಟ್ಟಿದ್ದಾರೆ, ಸೊ ಟೆನ್ಷನ್ ಮಾಡಬೇಡಿ ಅಂತ ಕೂಡ ಹೇಳಿದ್ರು.
ಇನ್ನು ನಮ್ಮ ಗೈಡ್ನವರು ನಿಮಗೆ ಮಾಹಿತಿ ಕೊಡ್ತಾರೆ, ಕೇಳಿ.
ಹದಿನಾಲ್ಕು ಹದಿನೈದು ಶತಮಾನದಲ್ಲಿ ನಿರ್ಮಾಣ ಆಗಿರುತ್ತೆ. ಅಂದ್ರೆ ಈಗ ಈ ಡ್ಯಾಮ್ ಕಟ್ಟಾದ್ಮೇಲೆ ಏನಾಗಿದೆ ಅಂದ್ರೆ ಸರ್, ಈ ನೀರಿನ ಫೋರ್ಸ್ಗೆಲ್ಲ ಬಿದ್ದೋಗಿದೆ ಸರ್. ಪ್ರತಿ ವರ್ಷ ಡ್ಯಾಮಿಂದ ನೀರು ಬಂದ್ರೆ ನಿಮ್ಗೆ ಅಲ್ಲಿ ಮೇಲೆ ಮಂಟಪ ಇದೆ ಅಲ್ವಾ, ಆ ಮಂಟಪದವರೆಗೂ ವಾಟರ್ ಬರುತ್ತೆ ಸರ್. ಆ ವಾಟರ್ ಬರ್ತದೆ, ಮಂಟಪ ಎಲ್ಲ ಅರ್ಧಕ್ಕೆ ಬರುತ್ತೆ. ಇದು ಹದಿನೈದನೇ ಶತಮಾನದಲ್ಲಿ ಸಾಲ್ವ ವಂಶದವರು ಇರ್ತಾರಲ್ಲ ಸರ್, ಅವ್ರು ಬಂದ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿರೋದು. ಇದ್ರೊಳಗಡೆ ಬಂದ್ಬಿಟ್ಟು ಒಂದು ಸೂರ್ಯನಾರಾಯಣ ವಿಗ್ರಹ, ಒಂದು ನಟರಾಜನ ವಿಗ್ರಹ ಮತ್ತು ಒಂದು ಪರಶುರಾಮನ ವಿಗ್ರಹ ಇದೆ ಸರ್. ಬಟ್ ಇದರಲ್ಲಿ ಪುರಾತನ ಕಾಲದಲ್ಲಿ ಬಹಳ ಪೂಜೆ ಪುನಸ್ಕಾರ ಆಗ್ತಿತ್ತು ಸರ್. ಅಂದ್ರೆ ಈಗೆಲ್ಲ ಪೂಜೆ ಎಲ್ಲ ಆಗ್ತಿಲ್ಲ ಸರ್. ಅಂದ್ರೆ ಒಳಗಡೆ ಮೂರ್ತಿ ಇರುತ್ತಲ್ವಾ, ಅವೆಲ್ಲ ಒಡೆದಾಗಿದೆ ಸರ್. ಅಂದ್ರೆ ಭಿನ್ನ ಆಗಿದೆ ಸರ್. ನಮ್ಮ ಹಿಂದೂಪುರದಲ್ಲಿ ಮೂರ್ತಿ ಏನಾದರೂ ಭಿನ್ನ ಆದ್ರೆ ಅವಕ್ಕೆ ಪೂಜೆ ಮಾಡೋದು ಸರ್. ಬಟ್ ಇವೆಲ್ಲ ಯಾವ ಥರ ಹೊಡೆದ ಸರ್, ಆಗಿನ ಕಾಲದಲ್ಲಿ ಜನಗಳು ಇರ್ತಾರಲ್ವ, ಅವ್ರಿಗೆ ಅದ್ರೊಳಗಡೆ ನಿಧಿ ಆ ಥರ ಗೋಲ್ಡು ಡೈಮಂಡ್ ಸಿಗುತ್ತೆ. ಅದರಿಂದ ಎಲ್ಲ ಕಡೆ ಅದೇ ಥರ ಇರ್ತಂತ ಆಸೆ ಪಟ್ಟು ಹಂಪೆಲೆಲ್ಲ ಹೊಡೆದಾಕಿರೋ ಸರ್. ನೀವು ಹಂಪೆಲಿ ನೋಡಿದ್ರೆ ಬಂದ್ಬಿಟ್ಟು ಮೂರನೇದು ಬಂದ್ಬಿಟ್ಟು ಇಲ್ಲಿರೋದು ಕೋದಂಡ ರಾಮ ಟೆಂಪಲ್ ಸರ್. ಮೂರನೇದು ಬಂದ್ಬಿಟ್ಟು ರಘುನಂದ ಮಾಲ್ಯವಂತ ಅಂತಾರೆ ಸರ್. ಬಟ್ ಈ ಮೂರೇ ಜಾಗದಲ್ಲಿ ಮೂರ್ತಿ ಚೆನ್ನಾಗಿರೋದ್ರಿಂದ ಪೂಜೆ ಆಗ್ತದೆ ಸರ್. ಮಿಕ್ಕಿದೆಲ್ಲ ಹೊಡೆದಿದ್ದಾರಲ್ವ, ಅದರಿಂದ ಪೂಜೆ ಆಗಲ್ಲ ಸರ್. ಆಕ್ಚುಲಿ ಇಲ್ಲಿರೋದು ಕೋದಂಡ ರಾಮ ಅಂತ ಯಾವ ಥರ ಹೆಸರು ಇದಕ್ಕೆ ಬಂದಿರೋದು ಅಂದ್ರೆ ಸರ್, ಇವೆಲ್ಲ ರಾಮಾಯಣ ಕಾಲದಲ್ಲಿ ಫಸ್ಟ್ ಕಿಷ್ಕಿಂದ ನಗರಿ ಅಂತಾರೆ ಸರ್. ಅಂದ್ರೆ ಇವೆಲ್ಲ ಬಾಲಿ ಸುಗ್ರೀವ್ ಇರ್ತಕ್ಕಂಥ ಸಾಮ್ರಾಜ್ಯ ಆ, ರಾಮ ಬಂದ್ಬಿಟ್ಟು ಸೀತನ ಹುಡುಕ್ಲಿಕ್ಕೆ ಬಂದಾಗ ಸುಗ್ರೀವ ಮತ್ತೆ ಹನುಮನ್ಗೆ ಭೇಟಿಯಾಗಿರೋ ಜಾಗ ಇಲ್ಲ ಸರ್, ಮೊದಲನೇ ಸರ್.
ಇದು. ಹ್ಮ್
ಆಗ ಏನಾಗುತ್ತಂದ್ರೆ ಸರ್, ಇಲ್ಲಿ ಬಾಲಿ ಸುಗ್ರೀವ ಇಬ್ರಿಗೂ ಯುದ್ಧ ಸ್ಟಾರ್ಟ್ ಆದಾಗ ರಾಮ ಬಂದ್ಬಿಟ್ಟು ವಾಲಿಗೆ ಮರದ ಹಿಂದ್ಗಡೆ ಬಚ್ಚಿಟ್ಕೊಂಡು ಬಾಣ ಬಿಡ್ತಾರೆ ಸರ್.
ಹ್ಮ್ ಹ್ಮ್
ಬಟ್ ಮರದ ಹಿಂದ್ಗಡೆ ಬಚ್ಚಿಟ್ಕೊಂಡು ಯಾತಕ್ಕೆ ಬಾಣ ಬಿಡ್ತಾನೆ ಸರ್, ವಾಲಿಗೆ ಬಂದ್ಬಿಟ್ಟು ಬಹಳ ತಾಕತ್ತಿರುತ್ತೆ. ಯಾರಾದ್ರೂ ವಾಲಿ ಅಪೋಸಿಟ್ ಹೋಗಿ ಯುದ್ಧ ಸ್ಟಾರ್ಟ್ ಮಾಡಿದ್ರೆ ಅವರ ಫಿಫ್ಟಿ ಪರ್ಸೆಂಟ್ ಪವರ್ ಇತ್ತಲ್ವಾ ವಾಲಿಗೆ ಬಂದ್ಬಿಡುತ್ತೆ ಸರ್. ಅದರಿಂದನೇ ರಾಮ ಮರದಿಂದ ಬಚ್ಚಿಟ್ಕೊಂಡು ಬಾಣ ಬಿಡ್ತಾರೆ ಸರ್. ಬಟ್ ಬಾಲಿನ ಕೊಂದಾದ ನಂತರ ರಾಮರ ಕೈಲಿ ಧನುಷ್ ಇರ್ತಾರೆ, ಇಲ್ಲಿ ಭೂಮಿ ಕೆಳಗಡೆ ಇರ್ತಾರೆ ಸರ್. ಅದರಿಂದನೇ ಇದಕ್ಕೆ ಕೋದಂಡ ರಾಮ ಅಂತ. ಈ ಟೆಂಪಲ್ ಅಲ್ಲಿ ನೋಡಿದ್ರೆ ಸರ್, ಇನ್ನೊಂದು ನೀವು ಎಲ್ಲ ರಾಮರ ಟೆಂಪಲ್ ಅಲ್ಲಿ ರಾಮರ ಪಕ್ಕದಲ್ಲಿ ಹನುಮಾರ್ ಇರ್ತಾರೆ ಸರ್. ಇಲ್ಲಿ ಬಂದ್ಬಿಟ್ಟು ಹನುಮಾನ್ ಇರಲ್ಲ ಸರ್, ಸುಗ್ರೀವ ಇರ್ತಾರೆ ಸರ್. ಅಂದ್ರೆ ವಾಲಿನ ಕೊಂದಾದ ನಂತರ ಸುಗ್ರೀವನಿಗೆ ರಾಮ ಬಂದ್ಬಿಟ್ಟು ಎರಡನೇ ಸಾರಿ ರಾಜ್ಯ ಪಟ್ಟಾಭಿಷೇಕ ಮಾಡ್ತಾರೆ. ಅದರಿಂದ ಈ ಒಂದೇ ಟೆಂಪಲ್ ಅಲ್ಲಿ ಸುಗ್ರೀವನ ಜೊತೆ ಸ್ಥಾಪನೆ ಆಗಿರೋದು. ಕಾಣ್ತಿದೆಲ್ಲ ಸರ್, ಈ ಕಲ್ಲಿನ ಹಿಂದ್ಗಡೆ ಬಂದ್ಬಿಟ್ಟು ತೌಸಂಡ್ not one ಶಿವಲಿಂಗ ಇದೆ ಸರ್. ಸಾವಿರದ ಒಂದೂರ ಒಂದು ಶಿವಲಿಂಗ ಇದೆ.
ಅದು ಮುಳುಗೋಗಿದ್ಯಾ ನೀರಲ್ಲಿ?
ಅದಕ್ಕೆ ಇಲ್ಲ, ಕಲ್ ಮೇಲೆ ಇದೆ ಸರ್. ಅದಕ್ಕೆ ಹೆಸರು ಬಂದ್ಬಿಟ್ಟು ಕೋಟಿಲಿಂಗ ಅಂತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲಿ ಬಂದ್ಬಿಟ್ಟು ಕೋಟಿಲಿಂಗ, ಆದ್ರೆ ಜನಗಳು ಬಂದ್ಬಿಟ್ಟು ಕೋಟಿ ಕೋಟಿ ಅಂತ ಹೆಸರು ಸರ್. ಅದರಿಂದ ನದಿ ಈಚೆ ಕಡೆ ನಂದಿ ಮಾಡಿದ್ರೆ, ನದಿ ಈಚೆ ಕಡೆ ಲಿಂಗ ಇಟ್ಟಿದ್ದಾರೆ. ವಾಟರ್ ಫೋರ್ಸ್ ಎಲ್ಲ ಒಡೆದಾಗಿದೆ ಸರ್. ಇನ್ನೊಂದು ನಿಮ್ಗೆ ಹೊರಗಡೆ ಒಂದು ಕೃಷಿ ಕಾರ್ಮಿಕ ಅಂತ ಇದೆ ನೋಡಿ, ಇದು ಬಂದ್ಬಿಟ್ಟು ವಿಷ್ಣು ಭಗವಾನಿನ ಮತ್ಸ್ಯಾವತಾರ ಅಂತ ಸರ್. ಮೊದಲನೇ ಅವತಾರ ಮತ್ಸ್ಯಾವತಾರ.
ಇದ್ರ ಹಿಂದ್ಗಡೆ ಬಂದ್ಬಿಟ್ಟು ಒಂದು ದೊಡ್ಡ ಕಲ್ಲಲ್ಲಿ ಪದ್ಮನಾಮ ಸ್ಟ್ಯಾಚು ಕೆತ್ತಿದ್ದಾರೆ ಸರ್. ಅಂದ್ರೆ ಒಂದೇ ಕಲ್ಲಲ್ಲಿ ವಿಷ್ಣು ಸ್ಲೀಪಿಂಗ್ ಅವತಾರ. ಅದ್ರಲ್ಲಿ ನೀವು ನೋಡಿದ್ರೆ ಬ್ರಹ್ಮಕಮಲ್ ನಾಭಿ ಸರ್, ವಿಷ್ಣು ಹೊಟ್ಟೆ ಒಳಗಡೆಯಿಂದ ಹೊರಗೆ ಬರೋ ಥರ ಬ್ರಹ್ಮ ಕೆತ್ತಿದ್ದಾರೆ ಸರ್. ಅಂದ್ರೆ ನೀವು ಬ್ರಹ್ಮ ನೋಡ್ಬಿಟ್ಟು ಯಾವ ಟೆಂಪಲ್ ಅಲ್ಲಿ ಇರಲ್ಲ, ಇಲ್ಲಿ ಒಂದೇ ಜಾಗದಲ್ಲಿ ಮಾತ್ರ ಇರೋದು ಸರ್.
ನಮ್ದು ತೆಗಿಯೋ ಹೋಗಿ.
ಒಂದು ಒಳ್ಳೆ ಅಡ್ವೆಂಚರ್ ಸಿಕ್ತು ನೋಡಿ.
ಹ್ಮ್.
ಆಕ್ಚುಲಿ ಇದು ಇದೆ ಅಲ್ವಾ ಸರ್, ವಾಟರ್ ಫೋರ್ಸ್ಗೆ ಎಲ್ಲ ಕಟ್ಟಾಗಿರುತ್ತೆ ಸರ್. ಅಂದ್ರೆ ಇಲ್ಲಿ ಪ್ರತಿ ವರ್ಷ ನೀರು ಬಂದು ಬಂದು ಇಲ್ಲಿ ಒಳಗಡೆ ವಾಲ್ಸ್ ಹೋಗುತ್ತೆ ಸರ್ ವಾಟರ್.
ಹಾ ಹಾ
ಆಗ ಏನಾಗುತ್ತೆ ಅಂದ್ರೆ ಸರ್ ಈ ಕಲರ್ ಕಟ್ಟಾಗಿದೆ. ಆಕ್ಚುಲಿ ಇದು ಒಂದು ನಾರ್ಮಲ್ ಕಲ್ಲಲ್ಲ ಸರ್, ಎಲ್ಲ ವಾಲ್ಕೆನಿಕ್ ರಾಕ್ಸ್, ಹಾರ್ಡ್ ಗ್ರಾನೈಟ್ ಅಂತಾರಲ್ವ ಅದು ಸರ್.
ಹಾ ಹಾ ಹಾ. ಹ್ಮ್. ಹಾ. ಹ್ಮ್.
ಗ್ರಾನೈಟ್ ಇರೋದ್ರಿಂದನೇ ಸರ್ ವಾಟರ್ ಫೋರ್ಸ್ಗೆಲ್ಲ ಕಟ್ಟಾಗಿರೋದು.
ಇದಾ? ಕಟ್ಟಾಯ್ತು.
ಹ್ಮ್.
ಹಾ
ಈಗ ಮನ್ಸೂನ್ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸರ್, ಈಗ ಆಕ್ಚುಲಿ ಈ ವರ್ಷ ಬಂದ್ಬಿಟ್ಟು ಸಿಕ್ಸ್ ಮಂತ್ ವಾಟರ್ ಇರ್ತದೆ ಸರ್. ಈ ವರ್ಷ ಜಾಸ್ತಿ ಇದೆ.
ಹಾ ಹಾ ಹಾ
ಮತ್ತೆ ಅವರು ಈಗ ಲೆವೆನ್ ಲ್ಯಾಕ್ಸ್ ಪ್ರಾಫಿಟ್ ಆಗ್ತಾರಲ್ಲ, ತುಂಬಾ ಲಾಸ್ ಆಗಿರುತ್ತೆ.
ಹಾ
ಅದರಿಂದ ಇವರು ಫಸ್ಟ್ ಟೈಮಲ್ಲಿ ಎಲ್ಲ ಕೌಂಟ್ ಮಾಡಿ ಫಿಕ್ಸೆಡ್ ಪ್ರೈಸ್ ಇಟ್ಟಿರ್ತಾರೆ.
ಹಾ.
ಐವತ್ತು ಜನ ಬಂದ್ರು ಒಂದ್ ರೂಪಾಯಿ ಕಡಿಮೆ ಮಾಡಲ್ಲ, ಬಾರ್ಗಿಂಗ್ ಇರುತ್ತೆ.
ನೋಡಿ ಸ್ನೇಹಿತರೆ, ಆವಾಗಲೇ ನಿಮ್ಗೆ ಹೇಳಿದೆ ನಾನು, ಇವರು ತೆಪ್ಪನ ಜೋರಾಗಿ ತಿರುಗಿಸ್ತಾರೆ ಅಂತ. ಅದನ್ನೇ ಮಾಡ್ತಿದ್ದಾರೆ. ಫುಲ್ ತಲೆ ಎಲ್ಲ ಗಿರ್ರ್ ಅಂತಿದೆ ಗುರು, ಸೈಕ್ ಆಗ್ತಿದೆ ಮಾತ್ರ. ನೀವು ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮ್ಲಿಗಳ ಜೊತೆ ಬಂದರೆ ಇದೊಂದು ಮಸ್ಟ್ ಟ್ರೈ ನೀವು. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಸೊ ಇದೆಲ್ಲ ಆಗಿದ್ಮೇಲೆ ನೆಕ್ಸ್ಟ್ ನಾವು ಎಲ್ಲಿಗಪ್ಪ ಹೋಗಿದ್ದು ಅಂತ ಕೇಳಿದ್ರೆ ಹಂಪಿ ಬಜಾರು. ಇಲ್ಲಿ ನಮಗೆ ಎದುರು ಬಸವಣ್ಣ ಅಥವಾ ಏಕಶಿಲಾ ನಂದಿ ವಿಗ್ರಹ ನೋಡಲು ಸಿಗುತ್ತೆ. ಇದು ಎಲ್ಲಿರೋದು ಅಂತ ಕೇಳಿದ್ರೆ ವಿರೂಪಾಕ್ಷ ಬಜಾರಿನ ಪೂರ್ವ ದಿಕ್ಕಲ್ಲಿದೆ ಇದು. ಈ ನಂದಿ ವಿಗ್ರಹ ಯಾಕಪ್ಪ ಇಷ್ಟು ಫೇಮಸ್ಸು ಅಂತ ಕೇಳಿದ್ರೆ ಅದರ ತೂಕ ಅಥವಾ ಅದರ ಗಾತ್ರಕ್ಕೆ ಇದು ತುಂಬಾನೇ ಫೇಮಸ್ಸು. ಹಲವು ಕತೆಗಳು ಕೂಡ ಇದೆ ಈ ನಂದಿ ವಿಗ್ರಹದ ಹಿಂದೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಐನೂರಕ್ಕೂ ಹೆಚ್ಚು ವರ್ಷಗಳಿಂದ ಇಲ್ಲೇ ಇದೆಯಂತೆ ಈ ವಿಗ್ರಹ. ನಾವು ಸಣ್ಣ ಮಕ್ಳಿರ್ಬೇಕಾದ್ರೂ ಗುರು ನಮ್ಮ ಸೋಷಲ್ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಬರ್ತಿತ್ತಿದ್ದು ಫೋಟೋ. ಆವಾಗ ನಮಗೆ ಇದೆಲ್ಲ ಏನೂ ಗೊತ್ತೇ ಇರಲಿಲ್ಲ. ಈ ವಿಗ್ರಹ ಇದೆಯಲ್ಲ, ಮುಘಲು ಸಾಮ್ರಾಜ್ಯದ ದಾಳಿಯಿಂದಲೂ ಬಿಸಿಲು ಮಳೆ ಗಾಳಿಯಿಂದಲೂ ಐನೂರು ವರ್ಷಗಳಿಂದ ಅಲುಗಾಡದೆ ಇಲ್ಲೇ ನಿಂತಿದೆ. ಅದಕ್ಕೆ ಇಷ್ಟು ಫೇಮಸ್ಸು. ಮತ್ತೆ ಗುರುವೇ, ನಂದಿ ಅಂದರೆ ಸುಮ್ಮನೆನಾ, ಮಹಾಶಿವನ ಪ್ರಾಣ ಅಥವಾ ಕಾವಲುಗಾರ. ಇದನ್ನು ಹಂಪಿ ನಗರದ ಕಾವಲುಗಾರ ಎಂದು ಕೂಡ ಕರೆಯುತ್ತಾರಂತೆ.
ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಇದು ನಂದಿ ವಿಗ್ರಹ ಇದೆ ಅಲ್ಲ, ವಿರೂಪಾಕ್ಷ ಸ್ವಾಮಿ ದೇವಾಲಯದ ಕಡೆಗೆ ಮುಖ ಮಾಡಿರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಸ್ಕೂಲ್ ಮಕ್ಕಳು ಪ್ರವಾಸಕ್ಕೆ ಬಂದಿದ್ದಾರೆ ಮತ್ತೆ ಅವರ ಟೀಚರ್ ಅವರಿಗೆ ಏನೋ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ನಾವು ಬಂದಿರೋ ಜಾಗ ಉಗ್ರ ನರಸಿಂಹ ದೇವಾಲಯ ಅಥವಾ ಲಕ್ಷ್ಮೀ ನರಸಿಂಹ ದೇವಾಲಯ ಅಂತಲೂ ಕರೀತಾರೆ ಇದಕ್ಕೆ. ಇದು ಸಹ ತುಂಬಾನೇ ಒಂದು ಹೆಸರಾಂತ ದೇವಾಲಯ ಹಂಪಿಯಲ್ಲಿ. ಇದು ಸ್ವಾಮಿ ನರಸಿಂಹ ಹಾಗೂ ತಾಯಿ ಲಕ್ಷ್ಮೀ ದೇವಿಗೆ ಸಮರ್ಪಿಸಲಾಗಿದೆ. ಇಲ್ಲಿರೋ ವಿಗ್ರಹ ಬಂದ್ಬಿಟ್ಟು ಆರಡಿ ಉದ್ದ ಇದೆ ಅಂತೆ. ಹಾಗೆ ಹಂಪಿಯಲ್ಲಿ ಅತಿ ದೊಡ್ಡ ಏಕಶಿಲಾ ವಿಗ್ರಹವೆಂದು ಕೂಡ ಇದಕ್ಕೆ ಹೆಸರು ಬಂದಿದೆ. ನೀವು ನೋಡ್ಬೋದು, ನರಸಿಂಹ ದೇವರ ಕೈಯನ್ನು ಒಡೆದಾಕಿದ್ದಾರೆ. ಅದೇ ತರ ಲಕ್ಷ್ಮೀ ವಿಗ್ರಹನೇ ಇಲ್ಲ ಅಲ್ಲಿ. ಹಂಗಾಗಿ ಈ ವಿಗ್ರಹಕ್ಕೆ ಪೂಜೆ ಪುನಸ್ಕಾರ ಯಾವುದು ನಡೆಯೋದಿಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕನೇ ಇನ್ನೊಂದು ದೇವಸ್ಥಾನ ಇತ್ತು, ಬಡವಿಲಿಂಗ ದೇವಸ್ಥಾನ ಅಂತ. ಈ ದೇವಸ್ಥಾನ ಹಂಪಿಯ ಅತಿ ದೊಡ್ಡ ಏಕಶಿಲೆಯ ಶಿವಲಿಂಗವನ್ನು ಹೊಂದಿದೆ. ಈ ಶಿವಲಿಂಗದ ಮೇಲೆ ಮೂರು ಕಣ್ಣುಗಳು ಕೆತ್ತಲಾಗಿದೆ ಮತ್ತು ಈ ಮೂರು ಕಣ್ಣುಗಳು ಶಿವನ ಮೂರು ಕಣ್ಣುಗಳನ್ನು ಪ್ರತಿನಿಧಿಸುತ್ತವೆ. ಇತಿಹಾಸಗಳು ಏನ್ ಹೇಳ್ತಾವಪ್ಪ ಅಂದ್ರೆ, ಈ ಶಿವಲಿಂಗವನ್ನು ಆ ದೇಗುಲದೊಳಗೆ ಇಟ್ಟಿದ್ದೊಂದು ಬಡ ಕುಟುಂಬದ ರೈತ ಮಹಿಳೆ ಅಂತ. ಹಂಗಾಗಿ ಈ ದೇವಸ್ಥಾನಕ್ಕೆ ಬಡವಿಲಿಂಗ ಎಂಬ ಹೆಸರು ಬಂದಿದ್ದು ಅಂತಾರೆ. ಈ ಬಡವಿಲಿಂಗ ದೇವಾಲಯದ ಬೃಹತ್ ಶಿವಲಿಂಗ ವೃತ್ತಾಕಾರದ ಪೀಠದ ಮೇಲೆ ನಿಂತಿದೆ ಹಾಗೂ ಈ ಪೀಠಕ್ಕೆ ಪ್ರಾಣಾಲ ಅಂತಾರೆ. ಈ ಭಕ್ತರ ನಂಬಿಕೆ ಏನಪ್ಪಾ ಅಂದ್ರೆ, ಭೂಮಿ ಮೇಲೆ ಗಂಗಾ ನದಿಯ ಆಗಮನ ಈ ಶಿವಲಿಂಗ ಚಿತ್ರಿಸುತ್ತೆ ಅಂತ. ಮುಂದೆ ಕಾಣ್ತಿರೋ ಬಾಗಿಲು ಅಥವಾ ಕಿಟಕಿಯಿಂದ ಸೂರ್ಯನ ಬೆಳಕು ಪ್ರವೇಶ ಮಾಡಿ ಈ ಲಿಂಗಕ್ಕೆ ಬೆಳಕಿನ ಅಭಿಷೇಕ ಮಾಡುತ್ತೆ ಅಂತಲೂ ಹೇಳ್ತಾರೆ.
ಅಲ್ಲಿ ಕೋಟೆ ರೌಂಡ್ ಕೋಟೆ ಇತ್ತಂತೆ, ಇದು ಸೈನ್ಯ ಇದ್ರಾಗ ಇರ್ತಿತ್ತಂತೆ ಮೊದಲು.
ಇಲ್ಲಿ ಟಿಕೆಟ್ ತಗೊಳ್ಬೇಕಿತ್ತು. ಟಿಕೆಟ್ಗೆ ಒಬ್ರಿಗೆ ನಲವತ್ತೈದು ರೂಪಾಯಿ ಕೊಟ್ವಿ. ಇಲ್ಲಿ ಕೆಲವು ಸ್ಮಾರಕಗಳಿತ್ತು ನೋಡಿ. ಇದು ಲೋಟಸ್ ಮಹಲ್. ಲೋಟಸ್ ಮಹಲನ್ನು ಚಿತ್ರಾಂಗಿಣಿ ಮಹಲ್ ಎಂದಲೂ ಕರೆಯುತ್ತಾರೆ. ವಿಜಯನಗರದ ವಾಸ್ತುಶೈಲಿಗೆ ಒಂದು ಅದ್ಭುತವಾದ ಉದಾಹರಣೆ ಅದು. ಹಾಗೆ ಎರಡು ಮೂರು ದಿನ ಹಂಪಿಯಲ್ಲಿ ಖುಷಿ ಖುಷಿಯಾಗಿ ಹೋಯ್ತು ಗುರು. ಹಂಪಿಯ ಯಾತ್ರೆ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಸ್ಮರಣೀಯ ಕ್ಷಣವಾಗಿರುತ್ತೆ. ನೂರಾರು ದೇವಸ್ಥಾನಗಳು ಮಾತ್ರ ಅಲ್ಲ, ಹಲವಾರು ಸ್ಮಾರಕಗಳು ಕೂಡ ಇದೆ. ನಿಮಗೆ ಖಂಡಿತವಾಗ್ಲೂ ಶಿಫಾರಸು ಮಾಡುವ ಕರ್ನಾಟಕದ ಒಂದು ಅದ್ಭುತ ಸ್ಥಳ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಹಂಪಿನೇ. ಅದೇ ಥರ ದೇವಾಲಯ ಸ್ಮಾರಕಗಳು ಮಾತ್ರ ಅಲ್ಲ ಗುರು, ನದಿ, ಕೆರೆ, ಬೋಟ್ ರೈಡು, ಬಂಡೆಗಲ್ಲಿನಿಂದ ಜಿಗಿತ ಇನ್ನಿತರ ಸಾಹಸಗಳಲ್ಲಿ ಆಸಕ್ತಿ ಇರೋರ್ಗೂ ಖಂಡಿತವಾಗಿಯೂ ನೋಡಲೇಬೇಕಾದ ಸ್ಥಳ ಯಾವುದು ಅಂತ ಕೇಳಿದ್ರೆ ಕೂಡ ಅದಕ್ಕೂ ಉತ್ತರ ನಮ್ಮ ಹಂಪಿ. ಹಾಗೆ ಹಂಪಿ ನೋಡ್ತಾ ನೋಡ್ತಾ ಸಂಜೆ ಆಗೋಗ್ಬಿಟ್ಟಿತ್ತು ಹಾಗೂ ನಮಗೆ ಮನೆಗೆ ಹೋಗೋ ಬಸ್ಸು ಕೂಡ ಕಾಯ್ತಾ ಇತ್ತು. ಸೊ ಬೇಗ ರಿಕ್ಷಾ ಅಂಕಲನ್ನು ಕರೆದು ಅಲ್ಲಿಂದ ಹೊರಟ್ವಿ.
ಮತ್ತಲ್ಲಿಂದ ಬಸ್ ಇಳ್ಕೊಂಡು ನಾನು ಮತ್ತೆ ನಮ್ಮ ಬಾಯಿ ನಮ್ಮೂರ ಕಡೆಗೆ ವಾಪಸ್ ಬಂದ್ವಿ. ಇಲ್ಲಿಗೆ ವ್ಲಾಗ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲಿಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಪ್ಪದೆ ಆ ಬೆಲ್ ಬಟನ್ನು ಒತ್ಬಿಡಿ. ಈ ವಿಡಿಯೋ ನೋಡಿದ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು.